ಕೃತಿಗಳ ಸಹಲೇಖಕಿಯಾಗಿದ್ದಾರೆ. ಪೂಜ್ಯ ಮಾತಾಜಿಯವರು ನಮ್ಮ ಆಶ್ರಮದ ಬಗೆಗೆ ವಿಶೇಷ ಪ್ರೇಮ ವಾತ್ಸಲ್ಯಗಳನ್ನು ಹೊಂದಿದ್ದಾರೆ. ಈ ಹಿಂದೆ ಹಲವಾರು ಬಾರಿ ನಮ್ಮ ಆಶ್ರಮಕ್ಕೆ ಆಗಮಿಸಿ ನಮಗೆಲ್ಲ ಆಶೀರ್ವಚನಗಳನ್ನು ನೀಡಿದ್ದಾರೆ. ಪೂಜ್ಯ ಮಾತಾಜಿಯವರಿಗೆ ಶ್ರದ್ಧಾ ಭಕ್ತಿಪೂರ್ವಕ ನಮಸ್ಕಾರ ಪ್ರಣಾಮಗಳೊಂದಿಗೆ ಪೂಜ್ಯ ಮಾತಾಜಿಯವರಿಗೆ ಹಾಗೆ ವಿವೇಕಮಯಿ ಮಾತಾಜಿಯವರು ಕೂಡ ನಮಗೆಲ್ಲ ಚಿರಪರಿಚಿತರು. ಪೂಜ್ಯ ವಿವೇಕಮಯಿ ಮಾತಾಜಿಯವರು ಬೆಂಗಳೂರಿನ ಮಾಗಡಿ ರಸ್ತೆಯ ಪೋಲೋಹಳ್ಳಿ ಹಾಗೂ ವಿಜಯನಗರದ ಶ್ರೀ ಭವತಾರಿಣಿ ಆಶ್ರಮದ ಅಧ್ಯಕ್ಷರಾಗಿದ್ದಾರೆ. ಪೂಜ್ಯ ಮಾತಾಜಿಯವರು ಕೂಡ ರಾಜ್ಯದಾದ್ಯಂತ ಸಂಚರಿಸಿ ಅನೇಕ ವಿದ್ಯಾರ್ಥಿ ಸಮ್ಮೇಳನ, ಭಕ್ತರ ಸಮ್ಮೇಳನಗಳನ್ನು ನಡೆಸುವಲ್ಲಿ ನಿರತರಾಗಿದ್ದಾರೆ. ಪೂಜ್ಯ ಮಾತಾಜಿಯವರು ಕೂಡ ಸನ್ಯಾಸ ಅಂಡ್ ವುಮೆನ್ ಹಾಗೂ ಚಾಗೆಯ ಹಾಡು ಕೃತಿಗಳ ಸಹಲೇಖಕಿಯಾಗಿದ್ದಾರೆ. ಪೂಜ್ಯ ಮಾತಾಜಿಯವರು ಒಂದು ವಿಶಿಷ್ಟವಾದ ಸಾಧನೆಯಲ್ಲಿ ತೊಡಗಿದ್ದಾರೆ. ಪೂಜ್ಯ ಮಾತಾಜಿಯವರು ಬೆಂಗಳೂರಿನಿಂದ ಸುಮಾರು ನಲವತ್ತು ಕಿಲೋಮೀಟರ್ ದೂರದಲ್ಲಿರುವ ಪೋಲೋಹಳ್ಳಿಯಲ್ಲಿ ಯಾವ ಒಂದು ಅನುಕೂಲತೆಗಳು ಇಲ್ಲದಂತಹ ಒಂದು ಪ್ರದೇಶದಲ್ಲಿ ಆಶ್ರಮವನ್ನು ನಿರ್ಮಾಣ ಮಾಡಿ ಅದರ ಒಂದು ಆ ನಿರ್ಮಾಣ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಪೂಜ್ಯ ಮಾತಾಜಿಯವರು ಈ ಹಿಂದೆ ಹಲವು ಬಾರಿ ನಮ್ಮ ಆಶ್ರಮಕ್ಕೆ ಆಗಮಿಸಿ ನಮಗೆಲ್ಲ ಆಶೀರ್ವಚನಗಳನ್ನು ನೀಡಿದ್ದಾರೆ. ಪೂಜ್ಯ ಮಾತಾಜಿಯವರು ಇಂದು ನಮ್ಮೊಂದಿಗಿರುವುದು ನಮಗೆಲ್ಲ ಸಂತಸದ ವಿಷಯ. ಪೂಜ್ಯ ಮಾತಾಜಿಯವರಿಗೆ ಶ್ರದ್ಧಾ ಭಕ್ತಿಪೂರ್ವಕ ಪ್ರಣಾಮಗಳೊಂದಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇವೆ.